ಹಲೋ ವೀಕ್ಷಕರೇ, welcome to Sarasu vlogs. ನನ್ನ ಗುರುವಾರದ ಮಾರ್ನಿಂಗ್ ರುಟೀನ್ ಜೊತೆ ನಿಮಗೆ Useful ಆಗ್ತಕ್ಕಂಥ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ಕೊಡ್ತಾ ನನ್ನ ಕೆಲಸನ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮಗೆ ತುಂಬ Useful ಆಗ್ತಕ್ಕಂಥ ವಿಡಿಯೋ ಇದು. ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ತುಂಬ ಖುಷಿ ಕೊಡುತ್ತೆ. ನಾನು ದಿನ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆದ ನಂತರ 2 ಲೋಟ ಉಗುರು ಬೆಚ್ಚಗಿರ್ತಕ್ಕಂಥ ನೀರನ್ನು ತಗೊತೀನಿ. ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರನ್ನು ಕುಡಿಯೋದ್ರಿಂದ ನಮ್ಮ ಗಟ್ ಹೆಲ್ತ್ಗೆ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗತ್ತೆ. ಬ್ರೇಕ್ಫಾಸ್ಟ್ಗೋಸ್ಕರ ಇಲ್ಲಿ ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಹಿಟ್ಟನ್ನು ನಾವು ಸ್ವಲ್ಪ ಹೊತ್ತು ನೆನೆಸಿಟ್ರೆ ಚಪಾತಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು 10ರಿಂದ 15 ನಿಮಿಷಗಳ ಕಾಲ ಚಪಾತಿ ಹಿಟ್ಟನ್ನು ಕಲಸಿ ಅದನ್ನು ನೆನೆಯೋಕ್ಕೆ ಬಿಟ್ಟ ನಂತರ ನಾವು ಚಪಾತಿಗಳನ್ನು ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಚಪಾತಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸಾಫ್ಟಾಗಿರಬೇಕು ಅಂದರೆ ಈ ರೀತಿ ಫೋಲ್ಡಿಂಗ್ ಚಪಾತಿನ ಮಾಡಿಕೊಡಿ. ಮೊದಲಿಗೆ ಎಲ್ಲ ಚಪಾತಿಗಳನ್ನು ಫೋಲ್ಡ್ ಮಾಡಿಕೊಂಡು ಎಣ್ಣೆನ ಸ್ವಲ್ಪ ಹಾಕ್ಕೊಂಡು ಫೋಲ್ಡ್ ಮಾಡ್ಕೋಬೇಕು, ಅವಾಗೆ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಮೊದಲಿಗೆ ಎಲ್ಲ ರೆಡಿ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ನಮಗೂ ಈಸಿ ಆಗುತ್ತೆ. ಒಂದಾದ ನಂತರ ಒಂದು ಚಪಾತಿಗಳನ್ನು ಚೆನ್ನಾಗಿ ನಾವು ಸುಟ್ಕೋಬೇಕು. ಚಪಾತಿಗಳು ಪೂರಿ ಥರ ಉಬ್ಬುತ್ತೆ ಈ ರೀತಿ ಮಾಡಿದ್ರೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಸಾಯಂಕಾಲವರೆಗೂ ತುಂಬ ಸಾಫ್ಟಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗೆ ಈ ರೀತಿ ಮಾಡಿಕೊಟ್ರೆ ಅವರು ಚೆನ್ನಾಗಿ ಇದನ್ನು ತಿಂತಾರೆ. ಇಲ್ಲ ಅಂದರೆ ಗಟ್ಟಿ ಇದ್ದರೆ ತಿನ್ನೋದಕ್ಕೆ ಆಗೋದಿಲ್ಲ. ಚಪಾತಿ ನೋಡಿ ಎಷ್ಟು ಮೃದುವಾಗಿ ಪದರ ಪದರವಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಲಿಖಿತ ಕೊಡುವಾಗ ಈ ರೀತಿ ಪೀಸ್ ಮಾಡಿ ಕೊಡ್ತೀನಿ, ಸ್ಕೂಲಲ್ಲಿ ತಿನ್ನೋದಕ್ಕೆ ಅವಳಿಗೆ ಈಸಿ ಆಗುತ್ತೆ ಅಂತ. ಚಪಾತಿ ಜೊತೆ ಸಾಗುನು ರೆಡಿ ಮಾಡಿದ್ದೆ. ಇವಾಗ ಅವಳಿಗೂ ಸಹ ಬ್ರೇಕ್ಫಾಸ್ಟನ್ನು ಕೊಡ್ತಾಯಿದ್ದೀನಿ. ಚಪಾತಿ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟೊಂದು ಸಾಫ್ಟಾಗಿ ಬಂದಿತ್ತು. ಇವಾಗ ಚಪಾತಿನ ಲಿಖಿತಾಗೆ ಬ್ರೇಕ್ಫಾಸ್ಟ್ಗೆ ಕೊಡ್ತಾಯಿದ್ದೀನಿ. ಅವಳಿಗೆ ಈ ರೀತಿ ಇದ್ದರೆ ಚೆನ್ನಾಗಿ ಊಟ ಮಾಡ್ತಾಳೆ. ಎಲ್ಲ ಮಕ್ಕಳು ಅಷ್ಟೇ ಈ ರೀತಿ ಚಪಾತಿ ಮಾಡಿಕೊಡಿ. ಒಂದು ಚಪಾತಿ ತಿನ್ನೋರು 3 ಚಪಾತಿ ತಿಂತಾರೆ, ಅಷ್ಟೊಂದು ಚೆನ್ನಾಗಿರತ್ತೆ. ಅವಳು ಬ್ರೇಕ್ಫಾಸ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಅವಳಿಗೆ ಜಡಿನ ಹಾಕ್ತಾಯಿದ್ದೀನಿ. ನಾವು ಕಟ್ಟೋ ಜಡಿ ಹಾಕಿದಾಗ ಟೇಪಿಂದ ಕಟ್ಟಿದಾಗ ಕೂದಲು ಒಂದೊಂದು ಸತಿ ಬಿಚ್ಕೊಂಬಿಡುತ್ತೆ. ಚಿಕ್ಕ ಮಕ್ಕಳಿಗೆ ಈ ರೀತಿ ಒಂದು ಚಿಕ್ಕ ರಿಬ್ಬನನ್ನು ತಗೊಂಡು ಲಾಸ್ಟಲ್ಲಿ ಜಡೆಗೆ ಹಾಕಿ ನಂತರ ಟೇಪನ್ನು ಕಟ್ಟೋದ್ರಿಂದ ಸಾಯಂಕಾಲವರೆಗೂ ಜಡೆ ಬಿಚ್ಚೋಗೋದಿಲ್ಲ, ನೀಟಾಗಿರುತ್ತೆ. ನಾವು ಸಹ ಕ್ವಿಕ್ಕಾಗಿ ನಮ್ಮ ಕೆಲಸ ಮಾಡ್ಕೋಬೇಕು ಅಂದರೆ ಕೆಲವು ಟಿಪ್ಸನ್ನು ಫಾಲೋ ಮಾಡ್ತಾ ಮಾಡಿಕೊಂಡ್ರೆ ಕೆಲಸ ಈಸಿ ಆಗುತ್ತೆ ನಮಗೂ. ಟೇಪನ್ನು ಜಡೆಯಲ್ಲಿ ಕಟ್ಟಿ ಹಾಕೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ರೀತಿ ಮಾಡಿಕೊಂಡ್ರೆ ಕ್ವಿಕ್ಕಾಗಿ ಜಡಿನ ಹಾಕಬಹುದು. ಬೆಳಗ್ಗೆ ಇದ್ದರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋವರೆಗೂ ಪಟ ಪಟ ಅಂತ ಕೆಲಸ ಮಾಡ್ತಾ ಇರಬೇಕಾಗಿರತ್ತೆ. ಲಿಖಿತನೂ ರೆಡಿಯಾದ್ಲು. ಇನ್ನೇನು ಆಟೋನು ಬಂದು ವೇಟ್ ಮಾಡ್ತಾಯಿದೆ. ಅವಳು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಲಿಖಿತನ ಹೋಗಿ ಆಟೋ ಹತ್ತಿಸಿ ಬರ್ತೀನಿ. ಎಷ್ಟು ಬೇಗ ಕೆಲಸ ಮಾಡ್ಕೋಬೇಕು ಅಂದರೂ 8 ಗಂಟೆ ಆಗೋಗುತ್ತೆ. ಇವತ್ತೇನೋ ಬೆಳಗ್ಗೆನೇ ಬಿಸಿಲು ಸಹ ಚೆನ್ನಾಗಿ ಬಂದಿತ್ತು. ಇವತ್ತು ಯೋಗ ಕ್ಲಾಸ್ ಇದೆ ಅಂತ ಲಿಖಿತ ಯೋಗ ಮ್ಯಾಟನ್ನು ಸಹ ತಗೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ಆಟೋ ಓಡಿಸೋದು ಸಹ ಲೇಡೀಸೇ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಮಾಡದೇ ಇರೋ ಕೆಲಸನೇ ಇಲ್ಲ. ಅವ್ರನ್ನ ನೋಡಿದ್ರೆ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ನಂತರ ಮನೆಗೆ ಬಂದು ನನ್ನ ರೋಟೀನನ್ನು ಶುರು ಮಾಡ್ಕೊತಾ ಇದ್ದೀನಿ. ಬಟ್ಟೆನ ಬೆಳಗ್ಗೆ ವಾಶ್ ಮಾಡಿದ್ದೆ, ಅದನ್ನೆಲ್ಲ ಒಣಗಿಸ್ಕೊಂಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು. ಈ ನಡುವೆ ದಿನಾ ಮಳೆ ಬರೋದ್ರಿಂದ ನಾನು ಒಂದು 4-5 ದಿನ ಆಗಿತ್ತು ಬಟ್ಟೆ ವಾಶ್ ಮಾಡಿ. ಇವತ್ತು ಒಣಗುತ್ತೆ ಬಿಡಪ್ಪ ಅಂತ ಒಣಗಾಕಿದ್ದೀನಿ. ನಂತರ ಮನೆ ಮುಂದೆ ಎಲ್ಲ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ. ಗುಡಿಸ್ಕೊಂಡು ಮಾಪ್ ಹಾಕ್ಕೊಬಿಟ್ರೆ ತುಂಬ ಕ್ಲೀನಾಗಿರುತ್ತೆ. ಅಷ್ಟೇ ಅಲ್ಲ, ಮನೆ ಮುಖ್ಯದ್ವಾರ ತುಂಬ ಕಳೆ ಕಳೆಯಾಗಿದ್ರೇ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಕಳೆ ಇರುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಚಪ್ಪಲಿ ಎಲ್ಲ ಮನೆ ಬಾಗಿಲಿಗೆ ತಂದು ಬಿಟ್ಕೋಬಾರ್ದು. ಅವನ್ನು ಸ್ವಲ್ಪ ಸೈಡ್ಗೆ ಕಾಣಿಸ್ದಿರ ಇರೋ ರೀತಿ ಇಟ್ಕೊಂಡ್ರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ನಾನು ಹೊಸ್ತಿಲನ್ನು ನೀಟಾಗಿ ತೊಳ್ಕೊಂಡು ಅರಿಶಿನ ಹಚ್ಕೊಂಬಿಟ್ಟು ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ಇದು ರಂಗೋಲಿ ಪುಡಿಯಿಂದ ಮಾಡಿರ್ತಕ್ಕಂಥ ಉಂಡೆ ಇದು. ಇದರಿಂದ ರಂಗೋಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಒಣಗಿದ ಮೇಲೆ. ಈ ಥರ ಹೊಸ್ತಿಲ ಮೇಲೂ ಸಹ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾನು ತುಂಬ ದಿನದಿಂದ ಇದನ್ನು ಯೂಸ್ ಮಾಡ್ತೀನಿ. ಬರೀ ರಂಗೋಲಿ ಹಾಗೆ ಬಿಡ್ದಿರ ಕೆಮ್ಮಣ್ಣಿಂದ ಇದನ್ನು ತುಂಬಿಸ್ಕೊಂಡ್ರೆ ತುಂಬ ಕಲರ್ಫುಲ್ ಆಗಿರುತ್ತೆ. ಹಾಗೆ ಬರೀ ರಂಗೋಲಿ ಹಾಗೆ ಬಿಡಬಾರ್ದು ಅಂತ ಸಹ ದೊಡ್ಡವರು ಹೇಳ್ತಾರೆ. ಬಿಳಿ ಹಿಟ್ಟಿಂದ ಹಾಕಿದ್ಮೇಲೆ ಕೆಮ್ಮಣ್ಣನ್ನು ಹಾಕಲೇಬೇಕು ಅಂತ ನಮ್ಮಕ್ಕ ಹೇಳ್ತಾ ಇರ್ತಾರೆ. ಅದನ್ನು ನಾನು ಫಾಲೋ ಮಾಡ್ತೀನಿ. ಇವಾಗ ಒಂದೊಂದೇ ಬೆಡ್ರೂಮ್ಗಳನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಮನೆಯವರು ವರ್ಕ್ ಮಾಡ್ಕೊತಾರೆ, ಹಾಗೆ ಲಿಖಿತ ಇಲ್ಲಿ ಓದ್ಕೊತಾಳೆ. ಆ ರೂಮು ಕ್ಲೀನಾಗೇ ಇರುತ್ತೆ. ಅದನ್ನೆಲ್ಲ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡು ಬಂದರೆ ಆ ರೂಮ್ ಕ್ಲೀನ್ ಆಗುತ್ತೆ. ನಮ್ಮ ಬೆಡ್ರೂಮು ಸ್ವಲ್ಪ ಗಲೀಜಾಗಿರುತ್ತೆ, ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮಲಗೋ ಟೈಮಲ್ಲಿ ಲಿಖಿತನೂ ಸ್ಟೋರೀಸ್ ಓದ್ಕೊತಾಳೆ, ಹಾಗೆ ನಮ್ಮ ಮನೆಯವರು ಬುಕ್ಸ್ ಓದ್ಕೊತಾ ಇರ್ತಾರೆ. ಅದನ್ನೆಲ್ಲ ನೀಟಾಗಿ ಒಂದು ಸೈಡ್ಗೆ ಇಟ್ಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಒಂದು ಟಿಪ್ ಇದು, ಈ ಥರ ಬೆಡ್ ಸ್ಪ್ರೆಡ್ಡು ಆಚೆ ಈಚೆ ಹೋಗ್ದಿರ ನೀಟಾಗಿರಬೇಕು ಅಂದರೆ ಬೆಡ್ಡಿನ ನಾಲ್ಕು ಮೂಲೆಗಳಲ್ಲಿ ಈ ರೀತಿ ಇದನ್ನು ಗಂಟು ಹಾಕ್ಕೊಂಡು ಉಳಿದಿರ್ತಕ್ಕಂಥ ಬೆಡ್ ಸ್ಪ್ರೆಡ್ಡನ್ನು ನೀಟಾಗಿ ತೆಗೆದು ಬೆಡ್ ಕೆಳಗಡೆ ಸೇರಿಸ್ಬಿಟ್ರೆ ತುಂಬ ನೀಟಾಗಿರುತ್ತೆ. ಮಕ್ಕಳು ಎಷ್ಟು ಆಟ ಆಡಿದ್ರೂ ಸಹ ಬೆಡ್ ಸ್ಪ್ರೆಡ್ಡು ಆಚೆ ಈಚೆ ಆಗೋದಿಲ್ಲ. ಲಿಖಿತ ಎಲ್ಲ ರೆಡಿಯಾಗಿದ್ಲು ಇಲ್ಲಿ, ಅದನ್ನೆಲ್ಲ ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ನೀಟಾಗಿರುತ್ತೆ ಮನೆ ನೋಡ್ಕೊಳ್ಳೋದಕ್ಕೆ. ಅಲ್ಲೇನ ಡಸ್ಟ್ ಇದ್ದರೆ ಅದನ್ನು ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂತರ ಕಸ ಗುಡಿಸ್ಕೊಬಿಟ್ರೆ ರೂಮು ಕ್ಲೀನ್ ಆದಂಗೆ. ಕಸ ಗುಡಿಸೋವಾಗೂ ಸಹ ಬಾಗಿಲಿಂದಗಡೆ ಎಲ್ಲ ನೀಟಾಗಿ ಗುಡಿಸ್ಕೋಬೇಕು. ನಂತರ TV ಯೂನಿಟನ್ನು ಕ್ಲೀನ್ ಮಾಡಿಕೊಂಡು ಇಲ್ಲಿ ಫಿಶ್ ಒಂದನ್ನು ಇಟ್ಟಿದ್ದೀವಿ, ಅದಕ್ಕೆ ಫುಡ್ ಹಾಕ್ತಾಯಿದ್ದೀನಿ. ನಮ್ಮನ್ನು ನಂಬಿರ್ತಕ್ಕಂಥ ಜೀವಿಗಳನ್ನು ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಅಷ್ಟೇ ಅಲ್ಲ, ಮನೆಯ ಮುಖ್ಯ ದ್ವಾರವನ್ನು ಫಸ್ಟು ಧೂಳಿರ್ದಿರ ನೀಟಾಗಿ ಒರೆಸ್ಕೋಬೇಕು. ಸುಮಾರು ಜನ ಬಾಗಿಲ ಮೇಲಿರೋ ಧೂಳನ್ನು ಒರೆಸೋಕ್ಕೆ ಹೋಗೋದಿಲ್ಲ. ಹಾಗೆ ಮಾಡಬೇಡಿ, ನೀಟಾಗಿ ಒರೆಸ್ಕೊಳ್ಳಿ. ನಮ್ಮ ಮನೆ ಒಳಗಡೆ ಪಾಸಿಟಿವಿಟಿ ಬರಬೇಕು ಅಂದರೆ ಬಾಗಿಲಿಂದನೇ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಯಾವ ರೀತಿ ನೆಗೆಟಿವಿಟಿ ಇರುತ್ತೋ ಅದೇ ರೀತಿ ಮನೆ ಒಳಗಡೆ ಸಹ ನೆಗೆಟಿವಿಟಿ ಸ್ಟಾರ್ಟ್ ಆಗುತ್ತೆ. ಮನೆ ಬಾಗಿಲು ಯಾವಾಗಲೂ ಲಕ್ಷ್ಮಿ ಕಳೆ ತುಂಬಿರಬೇಕು. ಹಾಗಿದ್ರೇ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಇಲ್ಲ ಅಂದರೆ ಮನೆಯಲ್ಲಿ ಕಿರಿಕಿರಿ, ಜಗಳ, ಹಾಗೆ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅದೆಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಅಡುಗೆ ಮನೆಗೆ ಕಾಲಿಟ್ಟಿದ್ದೀನಿ. ಇಲ್ಲಿ ಶುರುವಾಗುತ್ತೆ ಕೆಲಸ. ಎಲ್ಲ ಕೆಲಸ ಅರ್ಧ ಆದರೆ ಅಡುಗೆ ಮನೆಯದೇ ಅರ್ಧ ಕೆಲಸ ಆಗುತ್ತೆ. ನಿನ್ನೆ ತರಕಾರಿ ತಂದಿದ್ದರು, ಅದನ್ನು ನೀಟಾಗಿ ಅರ್ಧ ಗಂಟೆಗಳ ಕಾಲ ಉಪ್ಪು ನೀರಲ್ಲಿ ನೆನೆಸಿ ನೀಟಾಗಿ ತೊಳೆದು ಅದನ್ನು ಒಂದು ಬಟ್ಟೆ ಮೇಲೆ ಆರೋಕ್ಕೆ ಇಟ್ಟಿದ್ದೆ, ಅದೆಲ್ಲವನ್ನು ತೆಗೆದು ಇವಾಗ ಬಾಕ್ಸಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಕೊತಾ ಇದ್ದೀನಿ. ನಾನು ಕೆಲಸ ಮಾಡ್ತಾ ಮಾಡ್ತಾ ನೀರನ್ನು ಕುಡಿತಾ ಇರ್ತೀನಿ. 3ರಿಂದ 4 ಲೀಟರ್ ನೀರನ್ನು ದಿನಕ್ಕೆ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಡುಗೆ ಕೆಲಸ ಎಲ್ಲ ಮುಗಿಸಿದ ನಂತರ ದಿನ ನಾವು ಸ್ಟವನ್ನು ಒಳ್ಳೆ ಕ್ಲೀನರನ್ನು ಬಳಸ್ಕೊಂಡು ಒರೆಸ್ಕೊಳ್ಳೋದ್ರಿಂದ ಜಿಡ್ಡು ಏನೂ ಆಗೋದಿಲ್ಲ, ಕ್ಲೀನಾಗಿರುತ್ತೆ. ನಾನು ಈ ಥರ ಕ್ಲೀನರನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಸಹ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ನೋಡಬಹುದು. ಸ್ಟವನ್ನು ಒರೆಸ್ಕೊಂಡ ನಂತರ ಸ್ಟವ್ ಕೆಳಗಡೆ ಕೌಂಟರ್ ಟಾಪು ಹಾಗೆ ಚಿಮಣಿ, ಹಿಂದೆ ಇರೋ ಟೈಲ್ಸು ಎಲ್ಲ ನೀಟಾಗಿ ಒರೆಸ್ಕೋಬೇಕು. ಒಂದೆರಡು ನಿಮಿಷ ಸಾಕು ಈ ಕ್ಲೀನರನ್ನು ಹಾಕಿ ಒರೆಸ್ಕೊಳ್ಳೋದ್ರಿಂದ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾವು ಅರ್ಜೆಂಟಲ್ಲಿ ಮಾರ್ನಿಂಗ್ ಟೈಮಲ್ಲಿ ಕೆಲಸ ಮಾಡ್ತಾಯಿರ್ತೀವಿ, ಕಬೋರ್ಡ್ ಮೇಲೆಲ್ಲ ಅದು ಇದು ಸೋರಿಸ್ಬಿಟ್ಟಿರ್ತೀವಿ. ಲಾಸ್ಟಲ್ಲಿ ಕಬೋರ್ಡೆಲ್ಲ ಸ್ವಲ್ಪ ಕ್ಲೀನರನ್ನು ಸ್ಪ್ರೇ ಮಾಡಿಕೊಂಡು ಒರೆಸ್ತಾ ಇದ್ದೀನಿ. ಇವಾಗ ಅಸಲಿ ಯುದ್ಧ ಸ್ಟಾರ್ಟ್ ಆಗುತ್ತೆ. ನಾವು ಬೇಡ ಬೇಡ ಅಂದ್ರೂ ಬರೋ ಅತಿಥಿಗಳು ಅಂದರೆ ಸಿಂಕಲ್ಲಿರೋ ಪಾತ್ರೆಗಳು ಎಷ್ಟು ತೊಳೆದ್ರೂ ಬರುತ್ತಾನೆ ಇರುತ್ತೆ. ನಾವು ತೊಳೆದಷ್ಟು ಪಾತ್ರೆ ಬಂದು ಕೂರ್ತಾ ಇರತ್ತೆ. ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದು ಸಿಂಕನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಟ್ಯಾಪ್ ನೋಡಿ ತುಂಬ ಚೆನ್ನಾಗಿದೆ. ಇದು ಅಮೆಜಾನ್ನಲ್ಲಿ ನಮ್ಮ ಮನೆಯವರು ಬೈ ಮಾಡಿದ್ರು. ತುಂಬ ಚೆನ್ನಾಗಿದೆ ಈ ಟ್ಯಾಪು. ಇವಾಗ ನಾನು ಬಿಸಿ ನೀರನ್ನು ಕಾಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಡಿಟರ್ಜೆಂಟ್ ಪೌಡರನ್ನು ಹಾಕಿ ಕಿಚನಲ್ಲಿರ್ತಕ್ಕಂಥ ನ್ಯಾಪ್ಕಿನ್ಸನ್ನು ಇದರಲ್ಲಿ ಒಂದು 10 ನಿಮಿಷ ನೆನೆಸಿಟ್ರೆ ಅದರಲ್ಲಿರ್ತಕ್ಕಂಥ ಕೊಳೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದು 10 ನಿಮಿಷ ನೆನೀತಾ ಇರಲಿ. ಅಷ್ಟರೊಳಗಡೆ ನಾನು ಕಿಚನ್ ಫ್ಲೋರೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಕೌಂಟರ್ ಟಾಪು ಹಾಗೆ ಪಾತ್ರೆಗಳು ಎಲ್ಲ ತೊಳೆದಾದ ನಂತರ ನಾವು ಫ್ಲೋರನ್ನು ಕ್ಲೀನ್ ಮಾಡ್ಕೋಬೇಕು. ಆವಾಗೆ ನೀಟಾಗಿರುತ್ತೆ ಫ್ಲೋರ್. ಈ ರೀತಿ ಒಂದಾದ ನಂತರ ಒಂದು ಕೆಲಸಗಳನ್ನು ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ. ನಾವು ಕಿಚನ್ನಲ್ಲಿ ಬಳಸ್ತಕ್ಕಂಥ ನ್ಯಾಪ್ಕಿನ್ಸನ್ನು ವೀಕ್ಲಿ ಒನ್ಸು ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಅವು ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ, ಹಾಗೆ ಜರ್ಮ್ಸ್ ಎಲ್ಲ ಹಾಗೆ ಇರುತ್ತೆ. ನೋಡಿ, ಎಷ್ಟೊಂದು ಕೊಳೆ ಎಲ್ಲ ನಾವು ನೆನೆಸ್ದಾಗೆ ಬಂದ್ಬಿಡುತ್ತೆ. ನಂತರ ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡ್ರೆ ಕಿಚನ್ ಟವಲ್ಸು ತುಂಬ ಫ್ರೆಶ್ ಆಗಿರುತ್ತೆ.
ಇವಾಗ ನೋಡಿ, ಕಿಚನ್ ಎಲ್ಲ ಕ್ಲೀನ್ ಮಾಡಾಯಿತು. ಇವಾಗ ನೆಲ ಒರೆಸ್ಕೊಬಿಡೋಣ. ಒಂದು ಬಕೆಟ್ ನೀರಿಗೆ ನಾವು ಒಂದು ಮುಚ್ಚಳ ಡೆಟಾಲ್ ಆಗಲಿ ಅಥವಾ ಫ್ಲೋರ್ ಕ್ಲೀನರ್ ಆಗಲಿ ಬಳಸ್ಕೋಬೇಕು. ಈ ರೀತಿ ಬಳಸ್ಕೊಂಡ್ರೆ ನೆಲ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಟೈಲ್ಸ್ ಎಲ್ಲ ತುಂಬ ಶೈನಿಂಗಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಸ್ನಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಗುರುವಾರ ಆಗಿರೋದ್ರಿಂದ ನಾನಿವತ್ತು ತಲೆ ಸ್ನಾನ ಮಾಡ್ತೀನಿ. ತಲೆ ಸ್ನಾನ ಮಾಡೋದಕ್ಕಿಂತ ಮೊದಲು ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಸಾಜ್ ಮಾಡ್ಕೊತೀನಿ ತಲೆಗೆ. ಈ ರೀತಿ ಮಾಡೋದ್ರಿಂದ ಏರ್ ಡ್ಯಾಮೇಜ್ ಆಗೋದಿಲ್ಲ, ಯಾವುದೇ ಶಾಂಪೂ ಹಾಕಿದ್ರು. ಹಾಗೆ ಹೇರು ಸಿಲ್ಕಿಯಾಗಿರುತ್ತೆ. ಅದೇ ಕೊಬ್ಬರಿ ಎಣ್ಣೆನ ತಗೊಂಡು ಸ್ವಲ್ಪ ಮುಖಕ್ಕೆ ಮಸಾಜ್ ಮಾಡ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಸ್ಕಿನ್ನು ಟೈಟ್ ಆಗುತ್ತೆ, ಹಾಗೆ ರಿಂಕಲ್ಸ್ ಎಲ್ಲ ಬರೋದಿಲ್ಲ, ಕಣ್ಣು ಕೆಳಗಡೆ ಕಪ್ಪು ಎಲ್ಲ ಆಗೋದಿಲ್ಲ. ಎಣ್ಣೆನ ಕತ್ತು ಕೆಳಗಡೆ ಹಾಗೆ ಮೊಣಕೈಗೆ ಎಲ್ಲ ಚೆನ್ನಾಗಿ ಹಚ್ಕೊಂಡು ಪಟ್ಟಂತ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ. ಇವಾಗ ಸ್ನಾನ ಮಾಡ್ಕೊಂಡು ಬಂದಾಯಿತು. ಟಾಪ್ ನೋಡ್ತಾ ಇದ್ದೀರಲ್ವ, ಈ ಲಾಂಗ್ ಫ್ರಾಕನ್ನು ನಾನೇ ಹೊಲ್ದಿರೋದು. ನಮ್ಮಕ್ಕ ಒಂದು ಕಾಟನ್ ಸ್ಯಾರಿ ಕೊಟ್ಟಿದ್ದರು, ಅದರಿಂದ ಇದನ್ನು ಹೊಲ್ಕೊಂಡಿದ್ದೀನಿ. ಇವತ್ತು ಪೂಜೆಗೆ ಇದನ್ನು ಹಾಕ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೀನಿ. ನಂತರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಪೂಜೆನ ಮಾಡ್ಕೊಳ್ಳೋಣ. ಗುರುವಾರ ತಪ್ಪದೇ ಇರೋ ಗುರುಗಳಿಗೆ ಒಂದು ನಮಸ್ಕಾರ ಹಾಕಲೇಬೇಕು. ಗುರುವಿಗೆ ಗುಲಾಮನಾಗುವ ತನಕ ದೊರೆಯದನ್ನು ಮುಕ್ತಿ ಅಂತ ಹೇಳ್ತಾರಲ್ವ. ಯಾವುದೇ ಕೆಲಸ ಕಾರ್ಯ ಆಗಲಿ ಮೊದಲಿಗೆ ಗುರುವಿನ ಅಪ್ಪಣೆ ಇದ್ರೇ ಆ ಕಾರ್ಯ ಸುಗಮವಾಗಿ ಆಗೋದು. ಆದ್ದರಿಂದ ತಪ್ಪದಿರ ನಾನು ಗುರುವಾರಗಳ ಟೈಮಲ್ಲಿ ಆ ಗುರುಗಳಿಗೆ ಪೂಜೆ ಮಾಡ್ಕೊಳ್ಳೋದನ್ನು ಮರೆಯೋದಿಲ್ಲ. ನಾನು ಸಾಯಿಬಾಬಾ ಹಾಗೆ ರಾಯರನ್ನು ತುಂಬ ನಂಬ್ತೀನಿ. ಅವ್ರಿಗೆ ತುಪ್ಪದ ಆರತಿಯನ್ನು ಬೆಳಗ್ದಿರ ನಾನು ಊಟ ಮಾಡೋದೇ ಇಲ್ಲ. ಈ ರೀತಿ ನಾನು ಪೂಜೆನೆಲ್ಲ ಮಾಡಿಕೊಂಡು ಸ್ವಲ್ಪ ದೇವರ ನಾಮಗಳನ್ನೆಲ್ಲ ಓದ್ಕೊತೀನಿ. ಇಲ್ಲಿ ನಾನು ಈ ಥರ ಬೆಡ್ ಲ್ಯಾಂಪ್ಗೆ ಮೇಲೆ ಕರ್ಪೂರವನ್ನು ಸ್ವಲ್ಪ ಹಾಕ್ಕೊಂಡು ಅದರ ಮೇಲೆ ಜವ್ವಾದಿ ಪೌಡರನ್ನು ಹಾಕ್ಕೊತೀನಿ. ಇದನ್ನು ಆನ್ ಮಾಡಿದ್ರೆ ಕರ್ಪೂರ ನಿಧಾನಕ್ಕೆ ಕರಗುತ್ತೆ. ಮನೆಯೆಲ್ಲ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ಪರಿಮಳ ಬೀರುತ್ತೆ ಜವಾದಿ ಪೌಡರನ್ನು ಸೇರಿಸೋದ್ರಿಂದ. ಸಾಯಿಬಾಬಾ ಹಾಡುಗಳನ್ನು ಹಾಕಿದ್ದೀನಿ.
ನೋಡ್ತಾ ಇದ್ರಲ್ವಾ, ಎಂಟ್ರೆನ್ಸಿಂದ ತೋರಿಸ್ತೀನಿ ನೋಡಿ. ಇಷ್ಟು ಪಾಸಿಟಿವ್ ಆಗಿದೆ ಮನೆ ಅಂದರೆ ತುಂಬ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಇಷ್ಟೆಲ್ಲ ಮಾಡಿದ್ಮೇಲೆ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಪ್ಪ ಮನೆ, ಇವತ್ತು ಮನೆಯಲ್ಲಿ ತುಂಬ ನೆಮ್ಮದಿಯಾಗಿದ್ದೀವಿ ಅಂತ ನಮ್ಗೆ ಅನಿಸಿದ್ರೆ ಸಾಕು. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಂಡಿದ್ದೆ, ಮನಸ್ಸಿಗೆ ಸಮಾಧಾನ ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ದೇವರ ಧ್ಯಾನ ಮಾಡ್ಕೊತ ಆ ರಾಯರ ಅನುಗ್ರಹ ಹಾಗೆ ಸಾಯಿಬಾಬಾರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಅಂತ ಆ ದೇವರನ್ನು ಪ್ರಾರ್ಥಿಸ್ಕೊಳ್ತಾ, ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you for watching.